ಇವತ್ತು ಶ್ರೀರಾಮನವಮಿ.
ಶ್ರೀರಾಮನವಮಿ.
ಭಕ್ತಾದಿಗಳು ಬೆಳಗಿಂದ ಬಂದಿದ್ದಾರೆ. 5 ಗಂಟೆಗೆಲ್ಲ ಆಂಜನೇಯಂಗೆ ಶ್ರೀರಾಮಂಗೆಲ್ಲ ಅಭಿಷೇಕ ಆಗಿದೆ. ಪಾನಕ ಕೋಸಂಬರಿ ಎಲ್ಲ ನಡೀತಾ ಇದೆ. ಇಲ್ಲಿ ಕೈಂಕರ್ಯ ನಡೀತಾ ಇದೆ. ಇಲ್ಲಿ 2000 3000 ಜನಕ್ಕೆ ಊಟ ಹಾಕ್ತಾ ಇದ್ವಿ, ಊಟ ಹಾಕ್ತಾ ಇದ್ದಾರೆ.
ಮುದ್ದೆ, ಕಾಳು ಸಾರು, ಪಾಯಸ ಎಲ್ಲ ಮಾಡ್ತಾರೆ. ವರ್ಷಕ್ಕೆ 2 ಸರಿ ಮಾಡ್ತೀರಿ, ಶ್ರೀರಾಮನವಮಿ ಮತ್ತು ಇದು ಹನುಮಾನ್ ಜಯಂತಿಗೆ ಒಳ್ಳೆ ಊಟದ ವ್ಯವಸ್ಥೆ ಇರುತ್ತೆ.
ಹನುಮ ಜಯಂತಿ.
ತುಂಬ ಚೆನ್ನಾಗಿ ನಡೆಸ್ತಾ ಇದ್ದಾರೆ. ಸುಮಾರು ವರ್ಷದಿಂದ ನಡೀತಿದೆ ಇಲ್ಲಿ ದೇವಸ್ಥಾನ ಇದು.
ಮಹಿಮೆ ಏನು ಅಂದರೆ, ಬೇರೆ ದೇವಸ್ಥಾನ ಥರ ಅದು ಇದು ಪೂಜೆ ಮಾಡಿಸಿ ಅಂತ ಯಾರೂ ಏನು ಹೇಳೋದಿಲ್ಲ. ಇಲ್ಲಿ ಯಾವ ಪೂಜೆನೂ ಏನು ದುಡ್ಡು ಡಿಮ್ಯಾಂಡ್ ಮಾಡೋದಿಲ್ಲ. ಇಲ್ಲಿ ಏನೂ ಇಲ್ಲ, ನಮ್ಮ ಕೆಲಸ ನೆರವೇರಬೇಕು ಅಂದರೆ ಅಭಯ ಆಂಜನೇಯ ಸ್ವಾಮಿ ಇದ್ದಾರೆ, ಅವ್ರಿಗೆ 10 ರೂಪಾಯಿ ಇಡ್ತೀನಿ ಅಂತ ಅಂದ್ಕೊಂಬಿಟ್ರೆ ಖಂಡಿತ ಆ ಕೆಲಸ ಆದಂಗೆ ಲೆಕ್ಕ, ಹಾಗೆ ಆಗತ್ತೆ. ದಯವಿಟ್ಟು ಎಲ್ಲರೂ ಈ ದೇವಸ್ಥಾನಕ್ಕೆ ಬನ್ನಿ.
ನಾವು 25 ವರ್ಷದಿಂದ ಇಲ್ಲಿ ಪೂಜೆಗೆ ಬರ್ತಾ ಇದ್ದೀವಿ. ನಾವೇನೋ ಒಂದು ಕೋರಿಕೆ ಇದು ಮಾಡ್ಕೊಂಡಿದ್ವಿ, ಆ ಕೋರಿಕೆ ನಮ್ಗೆ ನೆರವೇರ್ತು. ಹಂಗಾಗಿ ವಾರ ವಾರನೂ ಇಲ್ಲಿ ಕೆಲಸ ಮಾಡೋದ್ರಿಂದ, ಪ್ರಸಾದ ಹಂಚೋದಾಗಿಂದ, ಪ್ರಸಾದ ಮಾಡೋದಾಗಿಂದ ನಾವೆಲ್ಲ ನಿಂತ್ಕೊಂಡು ಮಾಡ್ತೀವಿ. ಆ ಯಪ್ಪನ್ನ ನಂಬ್ಕೊಂಡಿದ್ದಕ್ಕೆ, ಹರ್ಕೆ ಮಾಡ್ಕೊಂಡಿದ್ದಕ್ಕೆ ನಮ್ಗೆ ಒಳ್ಳೇದಾಗಿದೆ. ನನಗೆ ಮನೆ ಕಟ್ಟಬೇಕು ಅಂದ್ಕೊಂಡಿದ್ದೆ, ಮನೆ ಕಟ್ತಾ ಇದ್ದೀವಿ. ತುಂಬ ಹೇಳ್ಕೊಂಬಾರ್ದು, ಅಷ್ಟು ಚೆನ್ನಾಗಿ ಇದಾಗಿದೆ.
ಇಲ್ಲಿ ಇನ್ನೂ ಮುಂದಕ್ಕೆ ಇಲ್ಲಿ ಶಿರಡಿ ಸಾಯಿಬಾಬಾ ಸಹ ಬರ್ತಾ ಇದ್ದಾರೆ. ಒಂದು ಆಂಜನೇಯ ಬಹಳ ಸತ್ಯವಾದ ಆಂಜನೇಯ. ಇದಕ್ಕೊಂದು 7 ವಾರ ಬೆಲ್ಲದ ಆರತಿ ಆಗಲಿ ಅಥವಾ ಕರ್ಪೂರದ ಆರತಿ ಆಗಲಿ ನಾವು ಮಾಡ್ತೀವಿ ಅಂದರೆ ನಮ್ಮ ಎಲ್ಲ ಕಾರ್ಯ ಸಿದ್ಧಿಸುತ್ತೆ. ಬೇರೆ ದೇವಸ್ಥಾನ ಹತ್ರ ಇಲ್ಲಿ ಆ ಪೂಜಾರಿಗಳು ಯಾವ ಒಂದು ದುಡ್ಡು ತೆಗೆದುಕೊಳ್ಳೋದಿಲ್ಲ ಅಥವಾ ಯಾವ ಪೂಜೆನೂ ಮಾಡಿ ಅಂತ ಹೇಳೋದಿಲ್ಲ. ಇಲ್ಲಿ ನಾವೇ ಸ್ವತಃ ಬಂದು ನಮ್ಮ ಪೂಜೆಯನ್ನು ನಾವು ಮಾಡ್ಕೋಬೋದು. ದಯವಿಟ್ಟು ಇಲ್ಲಿ ಎಲ್ಲರೂ ಬಂದು ಒಂದು ಸಲ ದೇವ್ರಿಗೆ ಬಂದು ಅವ್ರಿಗೆ ಶರಣಾಗತಿ ಆದರೆ ನಿಮ್ಮ ಕೆಲಸ ಎಲ್ಲ ನೆರವೇರುತ್ತೆ ಅಂತ ಹೇಳ್ತೀನಿ. ದಯವಿಟ್ಟು ಎಲ್ಲರೂ ಒಮ್ಮೆ ಆದರೂ ಈ ದೇವಸ್ಥಾನಕ್ಕೆ ಭೇಟಿ ಕೊಡಬೇಕೆಂದು ಎಲ್ಲರಲ್ಲೂ ಪ್ರಾರ್ಥನೆ ಮಾಡಿಕೊಳ್ತೀನಿ.
ಇದು ಶಕ್ತಿಶಾಲಿ ದೇವರು. ಇದು 7 ತಲೆಮಾರುಗಳಿಂದ ನಡೆಸ್ಕೊಂಡು ಬರ್ತಾ ಇದ್ದೀರಿ. ನಮ್ಮ ಮನೆತನಕ್ಕೆ ಬಂದಿದೆ ಇದು ದೇವರು. ಇದು ಶ್ರೀರಾಮನವಮಿ ದಿವಸ ಕಾಳು ಸಾರು, ಮುದ್ದೆ ಅದೆಲ್ಲ ಪರು ಥರ ಮಾಡ್ತಾರೆ. ನೂರಾರು ಜನ ಭಕ್ತಾದಿಗಳು ಬಂದು ಊಟ ಮಾಡ್ಕೊಂಡು ಹೋಗ್ತಾರೆ. ಇದನ್ನೇನು ಅಂದ್ಕೊಂಡು ಬಂದರೂ ಅಂದರೆ ನೆರವೇರುತ್ತೆ, ಒಳ್ಳೇದಾಗತ್ತೆ, ನೆನ್ಸ್ಕೊಂಡಿದ್ದೆಲ್ಲ ಆಗುತ್ತೆ.
ಏನ್ ಅನ್ಕೊಂಡ್ರು ಸಕ್ಸಸ್ ಆಗುತ್ತೆ, ಒಳ್ಳೇದಾಗುತ್ತೆ. ತುಂಬಾ ವರ್ಷದಿಂದ ಮಾಡ್ತಿದ್ದಾರೆ, ಪುರಾತನ ಕಾಲದಿಂದನೂ ಮಾಡ್ತಿದ್ದಾರೆ ಇದನ್ನ ಪೂಜೆನ, ಮತ್ತೆ ಇದೇ ತರ ನಡ್ಸ್ಕೊಂಡು ಹೋಗ್ತಿದ್ದಾರೆ.
ಇದು ವೆಂಕಟೇಶ್ವರ ನಗರ, ಕಳ್ಳಿಪಾಳ್ಯ. ಹಳೇದಾಗಿ ಕಳ್ಳಿಪಾಳ್ಯ ಅಂತ ಹೇಳ್ತಾ ಇದ್ರು, ಇವಾಗ ಹೊಸದಾಗಿ ವೆಂಕಟೇಶ್ವರ ನಗರ ಅಂತ ಹೇಳ್ತಾರೆ. ಇಲ್ಲಿ ಆಂಜನೇಯ ದೇವಸ್ಥಾನ ತುಂಬ ಚೆನ್ನಾಗಿದೆ. ನನ್ನ ಮಗಳಿಗೇನೆ ತುಂಬ ಒಳ್ಳೆಯದಾಗಿದೆ. ನನ್ನ ಮಗನಿಗೆ, ನನ್ನ ಮಗಳಿಗೆ ಎಲ್ಲರಿಗೂ ತುಂಬ ಒಳ್ಳೆಯದಾಗಿದೆ. ನಮ್ದು ಹಳೆ ಕಾಲದಿಂದ ಇದ್ದಾರೆ. ನಮ್ಮ ಅತ್ತೆ ಮಾವ ಎಲ್ಲ ಇಲ್ಲೇ ಬಂದು ಪೂಜೆ ಮಾಡಿಕೊಂಡು ಎಲ್ಲ ಹೋಗೋರು. ನಾವು ಅದೇ ಕಂಟಿನ್ಯೂ ಮಾಡಿದ್ದೀರಿ. ನೀವು ಯಾರಿಗನ ಏನಾದರೂ ಸಮಸ್ಯೆ ಇದ್ದರೆ ಬಂದು ಈ ದೇವ್ರಲ್ಲಿ ಹರಕೆ ಮಾಡಿಕೊಂಡು ಇದು ಮಾಡಿದ್ರೆ ಅವ್ರ ಕೈಲಾದಷ್ಟು ಸಹಾಯ ಮಾಡ್ಬೋದು.
ಧನ ಧಾನ್ಯ ಸಂಪತ್ತು ಏನು ಬೇಕಾದ್ರೂ ಮಾಡ್ಬೋದು. ಅವ್ರವ್ರ ಇಷ್ಟ, ಅವ್ರವ್ರಿಗೆ ಸಂಬಂಧಪಟ್ಟಿರೋದು ಅದು. ಎಲ್ಲ ಬಂದು ಮಾಡಿದ್ರೆ ತುಂಬ ಒಳ್ಳೆಯದಾಗುತ್ತೆ.